ನಮ್ಮ ಸಾಹೇಬರು ಮಾಜಿ ಶಾಸಕರಾಗಂತ ನಮ್ಮ ಮಿನಿಸ್ಟ್ರು ಆಗಿ ಅಂತ ಪುಣ್ಯಾತ್ಮರು ಇವತ್ತು ನಮ್ಮ ಕೀಲೊಳ್ಳಿ ಗ್ರಾಮಕ್ಕೆ ಇವತ್ತಲ್ಲ ಅವತ್ತಿಂದ ಬರ್ತಾ ಇದ್ದಾರೆ. ಆದರೆ ಅವ್ರ ಕಾಮಗಾರಿ ನೋಡಿದ್ರೆ ಇವತ್ತು ನಮಗೆ ಸಂತೋಷ ಆಗತ್ತೆ. ಯಾಕೆಂದರೆ ಇವತ್ತು ಹಬ್ಬಕ್ಕೆ ಅವತ್ತಿಂದ ಹಬ್ಬಕ್ಕೆ ಬರ್ತಾನೆ, ಇವತ್ತು ಹಬ್ಬಕ್ಕೆ ಬರ್ತಾ ಇದ್ದಾರೆ. ಅದಿಲ್ಲ, ಅವರು ಮಾಡುವಂಥ ಒಂದು ಕೆಲಸ ಕಾರ್ಯ ಹೆಂಗಿದೆ ಅಂದರೆ ನಾವು ನೋಡ್ತೀವೋ ಇಲ್ಲೋ ಆ ಥರ ಕೆಲಸ ಮಾಡ್ತಾರೆ. ಇವತ್ತು ನಮ್ಮ ಸಲ್ಲಾಪುರಮ್ಮ ಜಾತ್ರೆಗೆ ಬರಬೇಕಾದ್ರೆ ನಾವೆಲ್ಲ ಅಪ್ಪನ ಕರಿಬೇಕಾದ್ರೆ, ಯಾಕೆಂದರೆ ಮಾಜಿ ಆದ್ರೂ ಒಂದು ಎಮ್ ಎಲ್ ಎ ಇವಾಗ ಪ್ರೆಸೆಂಟ್ ಎಮ್ ಎಲ್ ಎ ಥರ ಸರ್ ಬನ್ನಿ ಸರ್ ನಮ್ಮೂರಿಗೆ ಸ್ವಾಗತ ಅಂತ ನಾವು ಸ್ವಾಗತ ಕೊಡೋಕ್ಕೆ ಅವ್ರು ಕೆಲಸ ಮಾಡುವಂಥ ಒಂದು ಕೆಲಸ ಕಾರ್ಯ ನೋಡಿದ್ರೆ ಖುಷಿ ಆಗತ್ತೆ, ಸಂತೋಷ ಆಗತ್ತೆ. ಅವ್ರಿಗೆ ಆರೋಗ್ಯ, ಮಕ್ಕಳು ಅವರು ಚೆನ್ನಾಗಿರ್ಬೇಕು. ನಮ್ಮ ಸಲ್ಲಾಪುರಮ್ಮ ಅವರು ಆಶೀರ್ವಾದ ಕೊಟ್ಟು ಭಾಳ ಇನ್ನು ನೆಕ್ಸ್ಟ್ ಎಮ್ ಎಲ್ ಎ ಆಗಬೇಕು, ಮಿನಿಸ್ಟರ್ ಆಗಬೇಕು. ಅವರ ಒಂದು ಅದೃಷ್ಟ ಇದೆ ನಮ್ಮ ಸಾರಿಗೆ ಅಂದ್ಬಿಟ್ಟು ನಾವು ಇವತ್ತು ಬೇಯಿಸ್ತಾ ಇದ್ದೀವಿ. ಅದೇ ಭಾಳ ನಮಗೆ ನಮ್ಮ ಕೀಲೊಳ್ಳಿ ಗ್ರಾಮಕ್ಕೆ ಬಂದು ನಮ್ಮನ್ನೆಲ್ಲರೂ ಇವತ್ತು ನೋಡ್ತಾ ಇದ್ರೆ, ಅವ್ರು ನೋಡ್ತಾ ಇದ್ರೆ ನಮಗೊಂದು ಯಾವುದೋ ಒಂದು ಖುಷಿ. ಸಲ್ಲಾಪುರಮ್ಮ ಜಾತ್ರೆಯಲ್ಲಿ ಅವ್ರದ್ದೊಂದು ಜಾತ್ರೆಯಲ್ಲಿ ಖುಷಿ ಆಗತ್ತೆ. ಯಾಕೆಂದರೆ ಅವ್ರು ಮಾಡುವಂಥ ಕೆಲಸನ ನಾವು ಯಾವುದೇ ಪಾರ್ಟಿ ಅಲ್ಲ, ನಾವು ಪಾರ್ಟಿ ಉದ್ದೇಶ ಹೇಳ್ತಾ ಇಲ್ಲ ನಾನು, ಆದರೆ ಅವ್ರು ಮಾಡುವಂಥ ಒಂದು ಕೆಲಸ ಕಾಮಗಾರಿನ ಇವತ್ತು ನಾವು ನೋಡಬೇಕಾದ್ರೆ ಖುಷಿ ಆಗತ್ತೆ. ಅಂಥವ್ರು ಪುಣ್ಯಾತ್ಮರು ಭಗವಂತ ಯಾವಾಗ ಒಂದು ಮಸ್ಟ್ ನೆಕ್ಸ್ಟ್ ಮತ್ತೆ ಅಧ್ಯಕ್ಷ ಇವರು ಎಮ್ ಎಲ್ ಎ ಆಗಿ ಮತ್ತೆ ಮಿನಿಸ್ಟರ್ ಆಗಿ ಮುಲ್ ಮುಲ್ಬಾಗಲ್ನಲ್ಲಿ ನಮ್ಮ ಮತ್ತೆ ಅವರು ಏನೋ ಒಂದು ಮಿನಿಸ್ಟರ್ ಆಗಲಿ ಅಂದ್ಬಿಟ್ಟು ನಾವು ಬೇವಿಸ್ತೀನಿ. ಒಳ್ಳೆ ಒಂದು ಅವಕಾಶ ಮಾಡಿದ್ದಾನೆ ಎಲ್ಲರಿಗೂ thanks.
ನಿಮ್ಮ ಭಾಗದಲ್ಲಿ ಮೊದಲು ರಸ್ತೆ ಸರಿಲಿರಲಿಲ್ಲ ದೇವರ ಸಮುದ್ರದ.
ಹೌದು, ದೇವರ ಸಮುದ್ರನೇ ಅಲ್ಲ, ನಮ್ಮ ಮುಲ್ಬಾಗಿಲು ತಾಲೂಕಿನಲ್ಲೇ ಹೇಳ್ತೀವಿ. ನಮ್ಮ ಕೀಲೊಳ್ಳಿ ದೇವರ ಸಮುದ್ರ ಪಂಚಾಯತಿ ಏನಲ್ಲ, ನಮ್ಮ ಮುಲ್ಬಾಗಿಲು ತಾಲೂಕಿನಲ್ಲೇ ಒಳ್ಳೆ ಕೆಲಸ ಮಾಡಿದ್ದಾರೆ, ಕಾಮಗಾರಿ ಮಾಡಿದ್ದಾರೆ.
ಓ ಬಾಕಲ್ಲ ಬಾಕ.
ಅಂಥವರು ನಮಗೆ ಒಂದು ಅದೃಷ್ಟ ನಮ್ಮ ಮುಲ್ಬಾಗಿಲು ಸಿಕ್ಕಿದ್ದು. ಆದರೆ ಇವಾಗ ಎಲ್ಲೋ ಹಾಕಿದ್ರು ಏನೋ ಆಗಿದೆ ಪಾಪ. ನೆಕ್ಸ್ಟು ಪುಣ್ಯಾತ್ಮರವರು ಬರಲಿ, ಒಂದು ಮಿನಿಸ್ಟರ್ ಆಗಲಿ, ಇಲ್ಲ ಸಿ ಎಂ ಎ ಆಗ್ಬಿಡ್ಲಿ, ನಮ್ಗೆ ಖುಷಿ ಅಂತ ನಾವು ಬೇಯಿಸ್ತೀವಿ. ನಮ್ಮ ಸಾಹೇಬ್ರು ಯಾವತ್ತೂ ನಾವು ಪಾರ್ಟಿ ಆ ಪಾರ್ಟಿ ಏ ಬನ್ರೆ ಯಾಕೆ ನಾವು ಪಾರ್ಟಿ ಅಲ್ಲ ಅಂತ ಇದ್ರು. ಅಂತ ಒಂದು ಮಾತು ಹೇಳಂತ ಪುಣ್ಯಾತ್ಮರು ಅಂದ್ರೆ ನಾಗೇಶನ್ನ ಒಬ್ಬರೇ ಅನ್ನೋದು ನಮ್ಗೆ ಒಂದು ಧೈರ್ಯ.
ಮೊದಲು ನಿಮ್ಮೂರಿಂದ ಆವಣಿಗೆ ಹೋಗುವ ಆಗ್ತಾ ಇರಲಿಲ್ಲ.
ಅದು ನಮ್ಮ ಆಮಣಿಗೆ ಹೋಗ್ಬೇಕಾದ್ರೆ ಸಲ್ಲಾಪುರಮ್ಮ ಪಾಪ ಅವಾಗ ಪ್ರಯತ್ನ ಮಾಡ್ತಾಯಿದ್ರು, ದಾರಿ ಸು- ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ರು. ಆದರೆ ಪಕ್ಕಾ ರೋಡ್ ಬೇಕು, ಪಕ್ಕಾ ರೋಡ್ ಇನ್ನೂ ಸ್ವಲ್ಪ ಆಗಲಿಲ್ಲ. ಅಷ್ಟೊತ್ತಿಗೂ ಅವ್ರಿಗೆ ಸ್ವಲ್ಪ ಇದಾಯಿತು. ಇಲ್ಲಾಂದರೆ ಇನ್ನೊಂದು ವರ್ಷ ಇದ್ದಿದ್ರೆ ಆ ರೋಡ್ ಆಗ್ಬಿಡ್ತಾ ಇತ್ತು, ನಮ್ಗೆ ನಂಬಿಕೆ ಇತ್ತು. ಆದರೆ ಎಷ್ಟು ಆಗತ್ತೆ ಆಗತ್ತೆ ಅನ್ನೋ ಒಂದು ಆಕ ಇದ್ರಲ್ಲಿ ಸಲ್ಲಾಪುರಮ್ಮ, ಆ ರಾಮಲಿಂಗೇಶ್ವರ ಸ್ವಾಮಿ ಆಶೀರ್ವಾದ ಇದ್ದರೆ ಆ ರಸ್ತೆ ಆಗತ್ತೆ ಅನ್ನೋದು ನಮ್ಮ ಆಸೆ. ನಮ್ಮ ಸಾಹೇಬರು ಬರ್ಮಾಡಿದ್ರೆ ಬಂದಿದ್ಗೆ ನಮ್ಮ ಇವತ್ತು ಸಲ್ಲಾಪುರಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡಿ ನಮ್ಮ ಎಲ್ಲ ಸಿಬ್ಬಂದಿಯವ್ರಿಗೂ ಚೆನ್ನಾಗಿ ಆಗಬೇಕು, ಸಾಹೇಬರು ಮಕ್ಕಳು ಅವರು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಬೇವಿಸ್ತೀವಿ.